ಆರನೆಯ ಗೋಷ್ಠಿಯಲ್ಲಿ ಮರ ಮರೆಯಲಾಗದ ಮಹನೀಯರು ಎಂಬ ಈ ಗೋಷ್ಠಿಯಲ್ಲಿ ನಮಗೆ ಅನೇಕ ಹಳೆಯ ನೆನಪುಗಳು ಮರುಕಳಿಸ್ತಾ ಇದ್ದಾವೆ. ನಾಲ್ವರು ಮಹನೀಯರು ಹನ್ನೆರಡನೇ ಶತಮಾನದಿಂದ ಇಪ್ಪತ್ತನೇ ಶತಮಾನದವರೆಗಿನ ಕಾಲಘಟ್ಟದಲ್ಲಿ ನಾಲ್ವರನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಇದುವರೆಗೂ ವಿಷಯವನ್ನು ಮಂಡಿಸಿದ್ದಾರೆ. ನಮಗೆ ಹಳೆಯ ನೆನಪುಗಳು ಅಂದರೆ ಈ ಮಹನೀಯರಲ್ಲಿ ವೈರ ಅಕ್ಕಮಹಾದೇವಿ ಮತ್ತು ಎಚ್ ತಿಪ್ಪೇರುದ್ರಸ್ವಾಮಿಯವರು. ಲಿಂಗೈಕ್ಯ ಗುರುವರ್ಯರ ಕಾಲದಲ್ಲಿ ನಾವು ಚಿಕ್ಕ ಹುಡುಗರಾಗಿದ್ದಾಗ ಮಾಧ್ಯಮಿಕ ಮಿಡ್ಲ್ ಸ್ಕೂಲ್ ಅಂತ ಕಾಣುತ್ತೆ. ಆಗ ದೊಡ್ಡ ಗುರುಗಳು ಕದಳೀವನ ಪ್ರವಾಸ ಏರ್ಪಡಿಸಿದರು. ಅದರಲ್ಲಿ ತೊಂಬತ್ತ್ಮೂರು ಜನ ಇದ್ದರು. ಅವರಲ್ಲಿ ನಾವು ಚಿಕ್ಕ ಹುಡುಗರಾಗಿ ಅದರಲ್ಲಿ ಭಾಗವಹಿಸಿದ್ದು ಆಗಿನ ನೆನಪುಗಳು. ತಿಪ್ಪೇರುದ್ರ ಸ್ವಾಮಿಯವರು ಅದರಲ್ಲಿ ಒಬ್ಬರು. ಶ್ರೀಶೈಲಕ್ಕೆ ಹೋಗಿ ಅಲ್ಲಿಂದ ಕೃಷ್ಣಾ ನದಿಯನ್ನು ದಾಟಿ ಅಕ್ಕ ಮಹಾದೇವಿಯು ಪ್ರಸಿದ್ಧವಾದಂಥ ಕದಳಿ ವನವನ್ನು ಸಂಶೋಧನೆ ಮಾಡಿದಂಥ ಹೆಗ್ಗಳಿಕೆ ನಮ್ಮ ಗುರುಗಳದು. ಅಕ್ಕ ಮಹಾದೇವಿಯ ಕುರಿತು ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳವರು ಪ್ರಸ್ತಾಪಿಸಿದಂತೆ ಉಡುತಡಿಯ ಸ್ಥಳವನ್ನು ಸಂರಕ್ಷಣೆ ಮಾಡಿದಂಥ ಮಹತ್ವದ ಕಾರ್ಯ ಮಾಡಿದಂಥವರು ನಮ್ಮ ಗುರುಗಳು. ಭಾಳ ಜನರಿಗೆ ಗೊತ್ತಿಲ್ಲ, ನಮ್ಮ ಗುರುಗಳು ಆ ಪ್ರಯತ್ನ ಮಾಡದೆ ಹೋಗಿದ್ದರೆ ಉಡುತಡಿ ಈಗ ನಾಮಾವಶೇಷ ಆಗ್ತಾ ಇತ್ತು ಅಂತ ಅನಿಸುತ್ತೆ. ಅಕ್ಕಮಹಾದೇವಿಯ ಜೀವನಕ್ಕೆ ವೃತ್ತಾಂತ ಜೀವನವನ್ನು ಕುರಿತು ಅನೇಕ ಗ್ರಂಥಗಳಿವೆ. ಅವಳ ಕೌಶಿಕನೊಂದಿಗೆ ಮದುವೆ ಆಗಿತ್ತೇ ಇಲ್ವೇ, ಮದುವೆ ಆಗಿತ್ತು ಅಂತ ಹೇಳೋ ಕೃತಿಗಳಿದ್ದಾವೆ, ಮದುವೆ ಆಗಿರಲಿಲ್ಲ ಅಂತ ಹೇಳೋ ಕೃತಿಗಳು ಇವೆ. ಒಂದು ಗ್ರಂಥ ನಮ್ಮ ಕೈಯಲ್ಲಿದೆ, ಮಹಾದೇವಿ ಅಕ್ಕನ ಸಾಂಗತ್ಯ ಅಂತ ಹೇಳಿ. ಈ ಸಾಂಗತ್ಯ ಹದಿನಾರನೆಯ ಶತಮಾನದಲ್ಲಿ ಚಿಕ್ಕರಾಚಯ್ಯ ಬರೆದಂಥ ಸಾಂಗತ್ಯ. ಇದನ್ನು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡದ ಪ್ರಾಧ್ಯಾಪಕರಾಗಿದ್ದಂಥ ಡಾಕ್ಟರ್ ವಿದ್ಯಾಶಂಕರ್ರವರು ಸಂಶೋಧನೆ ಮಾಡಿ ಅವರ ಹಸ್ತಲಿಪಿಯನ್ನು ಒದಗಿಸಿದಾಗ, ನಮಗೆ ತೋರಿಸಿದಾಗ ಅದನ್ನು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಾವು ಈ ಗ್ರಂಥವನ್ನು ಪ್ರಕಟಿಸಿದ್ವಿ. ಇದರಲ್ಲಿ ಮ ಇದು ಚಿಕ್ಕರಾಚಯ್ಯ ಹದಿನಾರನೇ ಶತಮಾನದವನು. ಈತ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ರಂಶಿ ಮುಗುಳಿರವರು ಶರಣ ಸಾಹಿತ್ಯ ಅನ್ನೋ ಪತ್ರಿಕೆಯಲ್ಲಿ ಈ ಕೃತಿಯ ಬಗ್ಗೆ ಅವರು ಬರೆದಿದ್ದಾರೆ. ನಂತರ ಇದರ ಸಾಂಗತ್ಯವನ್ನು ಸಂಪೂರ್ಣ ಡಾಕ್ಟರ್ ವಿದ್ಯಾಶಂಕರ್ ಅವರು ಸಂಪಾದಿಸಿ ನಮ್ಮ ಕೈಗೆ ದೊರೆತಾಗ ಅನೇಕ ಮಹತ್ವದ ವಿಶೇಷ ನಮ್ಮ ಮಠಕ್ಕೆ ಸಂಬಂಧಪಟ್ಟಂಥ ಒಂದು ವಿಶೇಷ ಸಂಗತಿ ಇದರಲ್ಲಿ ದಾಖಲಾಗಿದೆ. ಅಕ್ ಅಕ್ಕ ಮಹಾದೇವಿಗೆ ದೀಕ್ಷೆಯನ್ನು ಅನುಗ್ರಹಿಸಿದ ಗುರು ಯಾರು ಅಂತ ಹೇಳಿದರೆ ನಮ್ಮ ಮಠದ ಮೂಲ ಪುರುಷರಾದ ವಿಶ್ವಬಂಧು ಮರುಳಸಿದ್ರು ಅನ್ನೋದು ಈ ಹದಿನಾರನೇ ಶತಮಾನದ ಚಿಕ್ಕರಾಚಯ್ಯನ ಮಹಾದೇವಕ್ಕನ ಸಾಂಗತ್ಯದಲ್ಲಿ ದಾಖಲಾಗಿದೆ ಅನ್ನೋದು ಒಂದು ವಿಶೇಷ ಇದು. ಒಂದು ಇದರಲ್ಲಿ ಈ ಸಾಂಗತ್ಯದಲ್ಲಿ ಅಕ್ಕ ಮಹಾದೇವಿಗೆ ಮದುವೆ ಆಗಿದ್ದು ಮದುವೆ ಆಗಿದೆ ಅಂತ ಒಪ್ಕೊಂಡಂಥ ಗ್ರಂಥಗಳಲ್ಲಿ ಇದು ಕೂಡ ಒಂದು. ಇದರ ಬಗ್ಗೆ ನಾವು ಸುದೀರ್ಘವಾಗಿ ಒಂದು ಇಲ್ಲಿ ಒಂದು ಲೇಖನವನ್ನು ಬರೆದಿದ್ದೀವಿ. ಇದರ ಆರಂಭದಲ್ಲಿ ಅದೆಲ್ಲವನ್ನು ನೀವು ಬಿಡುವಿದ್ದಾಗ ಗ್ರಂಥಾಲಯದಲ್ಲಿ ಅದನ್ನು ನೀವು ಪುಸ್ತಕವನ್ನು ತೆರೆದು ಓದಿದರೆ ಒಳ್ಳೆಯದು. ಒಂದು ನಮ್ಮ ವಿಚಾರ ಅಂತಂತ ಹೇಳಿದರೆ, ಈ ಕವಿಗಳು ಅನೇಕ ಕಲ್ಪನೆಗಳನ್ನು ಮಾಡ್ಕೊಳ್ತಾರೆ. ಆಯಾಯ ಯಾರನ್ನು ಕುರಿತು ಅವರು ಗ್ರಂಥವನ್ನು ಬರೆದಿರ್ತಾರೋ ಬರ್ತಾರೋ ಅವ್ರ ಬಗ್ಗೆ ಅಪಾರ ಭಕ್ತಿ ಶ್ರದ್ಧೆ ಉಳ್ಳವರಾಗಿದ್ದು ಅವರ ವ್ಯಕ್ತಿತ್ವವನ್ನು ರೂಪಿಸಲಿಕ್ಕೆ ಹೆಚ್ಚು ಅದನ್ನು ಗುಣಗಾನ ಮಾಡಲಿಕ್ಕೆ ಕವಿ ಕಲ್ ಅನೇಕ ಕಲ್ಪನೆಗಳು ಮಾಡ್ಕೊಳ್ತಾರೆ. ಈ ಮೂರು ಯಾವಾಗ ಕೌಶಿಕ ಅವನು ಅಕ್ಕ ಮಹಾದೇವಿಯ ರೂಪಿಗೆ ಮಾರು ಹೋಗಿ ಮದುವೆ ಆಗಬೇಕು ಅಂತ ಹೇಳಿ ಅವನು ಬಯಸ್ತಾನೋ ಅದು ತುಂಬ ಗೊಂದಲ ಉಂಟಾಗಿರುತ್ತೆ ಆವಾಗ ಅಕ್ಕ ಮಹಾದೇವಿ ಮಹಾ ಅಕ್ಕ ಮಹಾದೇವಿಯ ಮನಸ್ಸಿನಲ್ಲಿ. ಅವನು ಜೈನ ಭವಿ. ಸೊ ಈಗ ಈಗಲೂ ಕೂಡ ಜಾತಿ ಬಿಟ್ಟು ಜಾತಿಯಲ್ಲಿ ಮದುವೆ ಆಗ್ತಕ್ಕಂಥದ್ದು ಈಗಲೂ ಅನೇಕ ಗೊಂದಲಗಳಿಗೆ ಕಾರಣವಾಗ್ತಾ ಇರೋದನ್ನು ನಿಮಗೆ ನಿಮಗೆ ಗೊತ್ತೇ ಇದೆ. ಈ ಹಿನ್ನೆಲೆಯಲ್ಲಿ ಆಗಿನ ಕಾಲಘಟ್ಟದಲ್ಲಿ ಇನ್ನೂ ಹೇಗಾಗಿರ್ಬೋದು ಅಂತ ನೀವು ಯೋಚನೆ ಮಾಡಿ. ಮದುವೆ ಆಗದೇ ಇದ್ದರೆ ತಂದೆ ತಾಯಿಗಳಿಗೆ ಕೌಶಿಕ ಮಹಾರಾಜ ಕಿರುಕುಳ ಕೊಡ್ತಾನೆ. ಮದುವೆ ಆಗಲಿಕ್ಕೆ ಆಕೆಗೆ ಇಚ್ಛೆ ಇಲ್ಲ.
ಈ ಗೊಂದಲದಲ್ಲಿ ಗೊಂದಲವನ್ನು ಹೇಗೆ ವ್ಯಾಖ್ಯಾನಿಸ್ತಾರೆ ಇವರು ಕವಿಗಳು ಅಂದರೆ, ತಂದೆ ತಾಯಿಗಳಿಗೆ ಬಂದಂತಹ ಈ ಕಷ್ಟ ಕೋಟಲೆಯನ್ನು ನಿವಾರಣೆ ಮಾಡಲಿಕ್ಕೆ ಅಕ್ಕಮಹಾದೇವಿ ಮೂರು ಷರತ್ತುಗಳನ್ನು ವಿಧಿಸ್ತಾಳೆ ಅಂತಂದು ಇಲ್ಲಿ ಚಿತ್ರಿತವಾಗಿದೆ. ಹರಿ ಮೊಟ್ಟ ಮೊದಲು ಅದನ್ನು ಚಿತ್ರಿಸಿದವನು ಹರಿಹರ. ಆ ನಂತರ ಈ ಗ್ರಂಥದಲ್ಲಿ ಬರುತ್ತೆ. ಇನ್ನೂ ಅನೇಕ ಪುರಾಣಗಳಿವೆ. ನಾವು ಇದ್ರ ಬಗ್ಗೆ ಒಂದು ಈ ಏನು ನಮ್ಮ ಮುನ್ನುಡಿ ಇದೆ, ಇದರಲ್ಲಿ ಬಹಳ ಚೆನ್ನಾಗಿ ಬ ಒಂದು ಕೆಲವು ವಿಶ್ಲೇಷಣೆ ಮಾಡಿದ್ದೀವಿ. ಅವನು ಯಾರು ಹರಿಹರ ಹೇಳೋದು, ಅಲ್ಲಿ ಮೂರುಂ ತಪ್ಪುವರ ಮಿರ್ದುಂ ವಿಧನರಿದು ಅಲ್ಲಿಂ ಬಳಿಕ ಒಲಿದಂತಿರ್ಪೆ ನಾನರಿದು ಅಂತ. ಈ ಮೂರು ಷರತ್ತುಗಳಿಗೆ ನೀನು ಒಪ್ಪದಾದರೆ ಮಾತ್ರ ನಾನು ಈ ವಿವಾಹಕ್ಕೆ ನಾನು ಒಪ್ಕೊಳ್ತೀನಿ, ಇಲ್ಲದೆ ಹೋದರೆ ಇಲ್ಲ ಅಂತ. ಅವನು ಕೌಶಿಕ ಆಕೆಯನ್ನು ಹೇಗಾದರೂ ಮಾಡಿ ಮದುವೆ ಆಗಬೇಕು ಅನ್ನೋ ಆತುರದಲ್ಲಿರುವಾಗ ಅವನು ಅದನ್ನು ಒಪ್ಕೊಂಡ್ಬಿಟ್ಟ ಅಂತಂದು ಚಿತ್ರಿಸಿದ್ದಾರೆ. ನಾವು ಇದ್ರ ಬಗ್ಗೆ ನಮ್ಮ ವಿಶ್ಲೇಷಣೆ ಏನು ಅಂತ ಹೇಳಿದರೆ, ಈ ರೀತಿ ಮೂರು ಷರತ್ತುಗಳನ್ನು ಹಾಕಿದ್ಲು ಅಂತನ್ನೋದು ನಂಬಕ್ಕಾಗಲ್ಲ. ಜೀವನದಲ್ಲಿ ನೋಡಿ, ಈಗ ನೀವು ಒಂದು ಕ್ರಿಕೆಟ್ ಪಂದ್ಯ ಒಂದು ಕ್ರಿಕೆಟ್ ಪಂದ್ಯದ ಉದಾಹರಣೆ ಕೊಟ್ಟಿದ್ದೀವಿ ಇಲ್ಲಿ. ಕ್ರಿಕೆಟ್ ಪಂದ್ಯದಲ್ಲಿ ವಿಕೆಟ್ ವಿಕೆಟ್ಗಳ ಮಧ್ಯೆ ಓಡಾಡ್ತಕ್ಕಂಥ ರನ್ಗಳಿದಾವಲ್ಲ, ಇಷ್ಟೇ ರನ್ಗಳನ್ನು ಆಟಗಾರ ಹೊಡಿತಾನೆ ಅಂತಂದು ನೀವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಅದು ಆಟದ ಓಟದ ಮೇಲೆ ಹೋಗುತ್ತೆ ಅದು. ಹೀಗಾಗಿ ಇಷ್ಟೇ ರನ್ಗಳಿಗೆ ವಿಕೆಟ್ ಬೀಳುತ್ತೆ, ಇಷ್ಟೇ ರನ್ಗಳನ್ನ ಇಂಥ ಕ್ರ ಆಟಗಾರ ತಗೊಳ್ತಾನೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಹಾಗೆ ನಿರ್ದಿಷ್ಟವಾಗಿ ಮೂರು ತಪ್ಪುಗಳವರೆಗೆ ಕಾದು ಅದನ್ನು ಅವನು ಮೀರಿದ್ರಿಂದ ಹೊರಟೋದ್ಲು ಅವನ ಇದನ್ನು ಸಂಘ ಬಿಟ್ಟು ಅನ್ನೋದು ನಾವು ಊಹೆ ಮಾಡೋಕ್ಕಾಗಲ್ಲ. ಮಹಾಪುರುಷರ ಜೀವನನ ಉದಾತ್ತೀಕರಿಸೋಕ್ಕಾಗಿ ಅನೇಕ ಕವಿಗಳು ಅಸಹಜ ಕಲ್ಪನೆಗಳನ್ನು ಮಾಡಿಕೊಳ್ತಾರೆ. ಅದೆಲ್ಲ ನಾವು ಇಲ್ಲಿ ವಿವರಿಸಿದ್ದೀವಿ. ಒಂದು ಸಂಘರ್ಷ ಉಂಟಾಗಿದೆ ಅಕ್ಕಮಹಾದೇವಿ ಜೀವನದಲ್ಲಿ. ಯಾವುದೋ ಒಂದು ಹಂತದಲ್ಲಿ ಈ ಭಾವನೆಗಳೇನಿವೆ ಅವುಗಳ ಏರಿಳಿತಗಳಿರ್ತಾವಲ್ಲ, ಯಾವುದೋ ಒಂದು ಹಂತದಲ್ಲಿ ಅದಕ್ಕೆ ಏಟು ಬಿದ್ದಾಗ ಪ್ರತಿಕ್ರಿಯಿಸೋದು, ತೀವ್ರತರವಾದ ಪ್ರತಿಕ್ರಿಯೆ ವ್ಯಕ್ತಪಡಿಸೋದು ಬಹಳ ಸಹಜ ಅದು. ಅಂಥ ಯಾವುದೋ ಒಂದು ಸಂದರ್ಭದಲ್ಲಿ ಕೌಶಿಕನನ್ನು ತಿರಸ್ಕರಿಸಿ ಅರಮನೆಯಿಂದ ಹೊರಟಿರಬೇಕು ಅಂತ ನಾವು ಹೇಳಕ್ಕೆ ಬಯಸ್ತೀವಿ. ಇಲ್ಲಿ ಮೂರೇ ಮೂರು ತಪ್ಪುಗಳು ಆಗೋವರೆಗೂ ಕಾಯ್ತಾ ಇದ್ಲು, ಅದಾದ ತಕ್ಷಣವೇ ಹೊರಟೋದ್ಲು ಅಂತ ಹೇಳೋಕ್ಕಾಗಲ್ಲ. ಯಾವುದೋ ಒಂದು ನಿಮ್ಮ ಭಾವನೆಗಳಿಗೆ ಧಕ್ಕೆ ಉಂಟಾದ ಸಂದರ್ಭದಲ್ಲಿ ಅವೇನು ಏನಿರ್ತವಲ್ಲ, ಅದಕ್ಕೆ ನಾವು ಹೇಳೋದು pre determined or pre meditated thought ಅಲ್ಲ ಅದು.
ಮೂರಾದ ಕೂಡಲೇ ನಾನು ಹೋಗಬೇಕು ಅಂತ ಹೇಳಿ ಅಲ್ಲಿವರೆಗೆ ಕಾತ್ಕೊಂತಿದ್ಲು ಅಂತ ಹೇಳೋಕ್ಕಾಗಲ್ಲ. ಆಕೆಯ ಮನಸ್ಥಿತಿಗೂ ಕೌಶಿಕನ ಮನಸ್ಥಿತಿಗೂ ಪೂರ್ವ ಪಶ್ ಪೂರ್ವ ಉತ್ತರ ದಕ್ಷಿಣ ವಿರುದ್ಧ ದಿಕ್ಕು. ಹೀಗಾಗಿ ಯಾವುದೋ ಸಂದರ್ಭದಲ್ಲಿ ನಾವು ಹೇಳೋದಿಲ್ಲಿ ಬರೆದಿದ್ದೀವಿ, ಹೃ ಹೃದಯದಲ್ಲಿ ಸಹಜವಾಗಿ ಆವಿರ್ಭವಿಸುವ ಭಾವನಾ ತರಂಗಗಳು ಅಂಕಗಣಿತದ ಲೆಕ್ಕಾಚಾರಕ್ಕೆ ಅವು ಹೊಂದ್ಕೊಳ್ಳಲ್ಲ. ಅದು ತೀವ್ರವಾದಂಥ ಮನಸ್ಸಿನ ಹೃದಯದ ತುಡಿತದಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ಅದು. ಅದನ್ನು ವೈಭವೀಕರಿಸಲಿಕ್ಕೆ ಕವಿಗಳು ಸಹಜವಾಗಿ ಅನೇಕ ಕಲ್ಪನೆಗಳನ್ನು ಮಾಡಿಕೊಂಡು ಅವರು ಚಿತ್ರ ಚಿತ್ರ ಮಾಡಿ ವ್ಯಕ್ತಿಯ ಗ್ರಂಥವನ್ನು ರಚನೆ ಮಾಡಿದ್ದಾರೆ ಅಂತ. ಇಲ್ಲಿ ಅಕ್ಕಮಹಾದೇವಿಯು ಅಕ್ಕಮ ಅಕ್ಕಮಹಾದೇವಿಗೆ ಮರುಳಸಿದ್ದರು ದೀಕ್ಷೆಯನ್ನು ಕೊಟ್ಟರು ಅನ್ನೋದಕ್ಕೆ ಇಲ್ಲೆಲ್ಲ ಇಲ್ಲಿದೆ, ನಮ್ಮ ಈ ಪುಸ್ತಕದ ಒಂಬತ್ತನೇ ಪುಟದಲ್ಲಿದೆ, ಇಲ್ಲಿದೆ. ರೇ ಉಜ್ಜಿನಿ ಮಲ್ಲಿಕಾರ್ಜುನ ಪ್ರಸನ್ನ ಒಡೆದು ರೇವಣ ಸಿದ್ದೇಶ್ವರನಿಂದ ಪುನರ್ಜಾತೋಪದೇಶಿಯಾಗಿ ಮರುಳ ಸಿದ್ದೇಶ್ವರನೆಂಬ ನಾಮಂಬೆತ್ತು ಮಹಾದೇವಿ ಅಕ್ಕಂಗೆ ಗುರುದೀಕ್ಷಾಧಾರನೆಂಬುದು ಇದರ ತಾತ್ಪರ್ಯ ಅಂತೇಳಿ ಇಲ್ಲ ಇಲ್ಲಿ ಬರುತ್ತೆ. ಶ್ರೀ ಗುರು ಮರುಳಸಿದ್ಧ ಶಿವಯೋಗಿ ಆಗಮ ದೀಕ್ಷಾಚಾರ್ಯ ಆಗಲೇ ಓಂಕಾರ ಶೆಟ್ಟಿಯ ಗೃಹಕ್ಕೆ ದೀಕ್ಷಾ ಗುರುವಾಗಿ ಚಿತ್ತೈಸೆ. ದೀಕ್ಷಾ ಗುರುವಾಗಿ ಮರುಳಸಿದ್ದರು ಆಗಮಿಸಿ ಅಕ್ಕಮಹಾದೇವಿಗೆ ದೀಕ್ಷೆಯನ್ನು ಬಾಲ್ಯದಲ್ಲಿ ನೀಡಿದರು ಅನ್ನೋದಕ್ಕೆ ಇದು ಹದಿನಾರನೇ ಶತಮಾನದ ಈ ಗ್ರಂಥ ತುಂಬ ಒಂದು ಐತಿಹಾಸಿಕ ಸಂಗತಿಯನ್ನು ಇಲ್ಲಿ ದಾಖಲಿಸಿರ್ತಕ್ಕಂಥದ್ದು ನೀವು ಮನ ಸ ನೀವು ಮನಗಾಣಬೇಕು. ಅಕ್ಕಮಹಾದೇವಿಯ ಆ ಕದಳಿವನ ಯಾತ್ರೆಯಲ್ಲಿ ಹೋದಾಗ ನಾವು ಚಿಕ್ಕ ವಿದ್ಯಾರ್ಥಿಗಳು, ಸಾವಿರದ ಒಂಬೈನೂರ ಆಗಿನ ಮಾಧ್ಯಮ ಮಿಡಿಲ್ ಸ್ಕೂಲಲ್ಲಿ ನಾವು ಹೋಗ್ತಾಯಿದ್ವಿ. ಆಗ ತಿಪ್ಪೇರುದ್ರ ಸ್ವಾಮಿಯವರು ಅದರಲ್ಲಿ ಪ್ರವಾಸಿಗರಲ್ಲಿ ಒಬ್ಬರಾಗಿ ಹಿರಿಯರು, ಸಾಹಿತಿಗಳು, ನಮ್ಮ ಮೇಲೆ ಆ ಆ ದಿನಗಳು ಸುಮಾರು ಒಂದು ಎಷ್ಟು ದಿನ ಬರ್ಬೋದು, ಎರಡು ವಾರ ಅಥವಾ ಇರ್ಬೋದೇನೋ ಅಂತ ಅನಿಸುತ್ತೆ, ಈಗ ಸ್ಪಷ್ಟವಾದ ನೆನಪಿಲ್ಲ. ಅದು ನಮ್ಮ ಬಾಲ್ಯ ಜೀವನದಲ್ಲಿ ಈ ವಚನ ಸಾಹಿತ್ಯ ಇದೆಲ್ಲ ಕ್ಷೇತ್ರಗಳ ಬಗ್ಗೆ ನಮ್ಮ ಮನಸ್ಸಿನಲ್ಲಿ ಅಪಾರವಾದಂಥ ಒಂದು ಅಚ್ಚಳಿಯಾದಂಥ ಅಚ್ಚಳಿಯಾದಂಥ ಒಂದು ಒಂದು ಪ್ರಭಾವವನ್ನು ಬೀರಿವೆ ಅಂತ ಹೇಳಕ್ಕೆ ಬಯಸ್ತೀವಿ. ಆ ಕದಳಿವನ ಪ್ರವಾಸದ ನಂತರವೇ ತಿಪ್ಪೇರುದ್ರ ಸ್ವಾಮಿಯವರು ಅಕ್ಕಮಹಾದೇವಿಯ ಜೀವನ ಕುರಿತು ಕದಳಿಯ ಕರ್ಪೂರ ಅನ್ನೋ ಒಂದು ಕಾದಂಬರಿಯನ್ನು ಅವರು ರಚನೆ ಮಾಡಿದ್ದು ನಮ್ಮ ಗುರುಗಳವರ ಪ್ರಭಾವದಿಂದಾಗಿ ಅಂತ ನಾವು ಇಲ್ಲಿ ಸ್ಮರಿಸ್ಲಿಕ್ಕೆ ಬಯಸ್ತೇವೆ. ತಿಪ್ಪೇರುದ್ರ ಸ್ವಾಮಿಯವರು ಯಾವುದೇ ಮಠದ ಸ್ವಾಮಿಗಳಿರ್ಲ ಆಗಿರಲಿಲ್ಲ. ಆದರೆ ಯಾವುದೇ ಮಠದ ಸ್ವಾಮಿಗಳಿಗೂ ಇಲ್ಲದೇ ಇರತಕ್ಕಂಥ ಅಪಾರವಾದಂಥ ಜ್ಞಾನ ವಚನ ಸಾಹಿತ್ಯದ ಬಗ್ಗೆ ತಿಪ್ಪೇರುದ್ರ ಸ್ವಾಮಿಯವರಿಗಿತ್ತು. ಅವರು ಅನೇಕ ಕೃತಿಗಳನ್ನು ಅವರು ರಚಿಸಿದ್ದು. ಈಗಾಗಲೇ ಅವರ ಮಗಳು ಮಗಳಾದಂಥ ಶೈಲಜಾ ಅವರು ಆ ಎಲ್ಲ ಗ್ರಂಥಗಳನ್ನು ಮರುಮುದ್ರಣ ಮಾಡ್ತಾ ಇದ್ದಾರೆ. ಇನ್ನೂ ಅನೇಕ ಗ್ರಂಥಗಳು ಮುದ್ರಣಗಳು ಆಗಬೇಕಾಗಿದೆ. ಈಗ ತಾನೇ ಇಲ್ಲಿ ನಮ್ಮ ಅವರ ಮಂದಿಗೆ ಮಾತು ಸಂಭಾಷಣೆ ನಡೆದಾಗ ಉಳಿದ ಯಾವ ಗ್ರಂಥಗಳು ಏನು ಮಾಡಬೇಕು ಅಂತ ಇದ್ದೀರಿ, ಸಮಗ್ರ ಲೇಖನಗಳ ಸಂಗ್ರಹ, ಅದಕ್ಕೆ ಆ ಹಿಂದಿನ ನೆನಪಿನ ಹಿನ್ನೆಲೆಯಲ್ಲಿ ಮತ್ತು ಸಾಹಿತ್ಯವನ್ನು ಸಂರಕ್ಷಣೆ ಮಾಡೋ ದೃಷ್ಟಿಯಿಂದ ನಮ್ಮ ಮಠದ ವತಿಯಿಂದ ಅವರ ಗ್ರಂಥಗಳನ್ನು ಪ್ರಕಟಿಸ್ತಕ್ಕಂಥ ಒಂದು ಇಚ್ಛೆ ನಮಗಿದೆ. ಅದನ್ನು ನೀವು ಅದು ಸಂಗ್ರಹ ಮಾಡಿ ಅಲ್ಲೇ ಮೈಸೂರಿನಲ್ಲೇ ಬೇಕಾದಷ್ಟು ಗ್ರ ಇವಿದ್ದಾವೆ ಮುದ್ರಣಾಲಯಗಳು, ಅದರಲ್ಲಿ ಮುದ್ರಿಸಲಿಕ್ಕೆ ಮಠದಿಂದ ಎಲ್ಲ ರೀತಿಯ ನೆರವನ್ನು ನಾವು ನೀಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಇನ್ನು ಫಾಗು ಹಳಕಟ್ಟಿಯವರು, ದೊಡ್ಡ ಗುರುಗಳಿಗೂ ಹಳಕಟ್ಟಿಯವರಿಗೂ ಅಪಾರವಾದಂಥ ಒಂದು ಒಡನಾಟ ಇತ್ತು. ಹಿಂದಿನ ಅನೇಕ ಕಾಗದ ಪತ್ರಗಳು ಅವೆಲ್ಲ ನೋಡಿದರೆ ಅವ್ರ ಜೊತೆಗೆ ಯಾವ ರೀತಿಯ ಆತ್ಮೀಯ ಒಡನಾಟ ಇತ್ತು ಅನ್ನೋದು ಸ್ಪಷ್ಟವಾಗುತ್ತೆ. ಒಮ್ಮೆ ಎಲ್ಲೋ ಓದಿದ ನೆನಪು, ಪ್ರಖ್ಯಾತ ಸಾಹಿತಿಗಳಾದಂಥ ಬಿ ಎಂ ಶ್ರೀಕಂಠಯ್ಯನವರು ಒಮ್ಮೆ ಬಿಜಾಪುರಕ್ಕೆ ಹೋದಾಗ ಅಲ್ಲಿ ಅವರನ್ನು ಸ್ವಾಗತ ಮಾಡಿದವ್ರನ್ನ ಕೇಳ್ತಾರಂತೆ, ನಾನು ಗೋಳುಗುಂಬಜ ನೋಡಬೇಕು, ಎರಡನೆಯ ಗೋಳುಗುಂಬಜ ನೋಡಬೇಕು, ಎರಡನೇ ಗೋಳುಗುಂಬಜ ನೋಡಬೇಕು ಅಂತ ಅವ್ರು ಹೇಳ್ತಾರೆ. ಅಲ್ಲಿ ಆಗಿನ ಜನರು ಗೋಳುಗುಂಬಜ ನಿಮಗೆ ಗೊತ್ತಿದೆ, ಅದನ್ನು ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗಿ ಹೋಗಬೇಕು ಅಂದರೆ ಇದೆಲ್ಲ ನಾನು ನೋಡಬೇಕು ಅಂತಿರೋದು ವಚನದ ಗೋಳುಗುಮ್ಮಟ ನೋಡಬೇಕು ಅಂತೇಳಿ ಫಾಗು ಹಳಕಟ್ಟೆ ಅವರನ್ನು ಅವರು ಎರಡನೆಯ ಗೋಳುಗುಂ ಬಿಜಾಪುರದ ಎರಡನೆಯ ಗೋಳುಗುಮ್ಮಟ ಅಂತ ಹೇಳಿ ಅವರು ಗುರುತಿಸ್ತಾರೆ. ಆರ್ಥಿಕವಾಗಿ ಭಾಳ ಚೆನ್ನಾಗಿ ನಮ್ಮ ಬ ಬಿರಾದಾರವರು, ಮಹಾಂತೇಶ್ ಬಿರಾದಾರವರು ಭಾಳ ಸೊಗಸಾಗಿ ಅವರ ಜೀವನ ಚರಿ ಚಿತ್ರಣವನ್ನು ನೀವು ಮಾಡಿಕೊಟ್ರಿ, ಭಾಳ ಅದ್ಭುತವಾಗಿತ್ತು. ಅದನ್ನು ನೀವು ಲೇಖನದ ರೂಪದಲ್ಲಿ ಕೊಟ್ಟರೆ ನಮ್ಮ ಈ ತರಳಬಾಳು ತ್ರೈಮಾಸಿಕದಲ್ಲಿ ಅದನ್ನು ಪ್ರಕಟಿಸಬೇಕು ಅನ್ನೋ ಅಪೇಕ್ಷೆ ನಮ್ಮದಾಗಿದೆ. ಭಾಳಷ್ಟು ಗೊ ತುಂಬ ಸಂಗತಿಗಳನ್ನು ಅವರು ತಮ್ಮ ಭಾಷಣದಲ್ಲಿ, ತಮ್ಮ ವಿಷಯ ಮಂಡನೆಯಲ್ಲಿ ಪ್ರಸ್ತಾಪಿಸಿದ್ದಾರೆ. ಇನ್ನು ಕೊನೆಯದಾಗಿ ಬೇಂದ್ರೆಯವರು ಬೇಂದ್ರೆಯವರು ಅನೇಕ ಕವಿತೆಗಳನ್ನು ಏನು ಬರೆದಿದ್ದಾರೆ. ನಾವಂತೂ ಬೇ ನೀವು ನೀವಾಗಲಿ ನಾವಾಗಲಿ ಯಾರೂ ಇಲ್ಲಿ ಬೇಂದ್ರೆಯವರು ನೋಡಿದವರು ಪ್ರಾಯಶಃ ದೇಶಪಾಂಡೆ ಅವರನ್ನು ಬಿಟ್ಟರೆ ಬೇರೆ ಯಾರು ಇದ್ದಾರೋ ಗೊತ್ತಿಲ್ಲ. ಯಾರಾದರೂ ಇದ್ದೀರಾ ಇಲ್ಲಿ? ದೇಶಪಾಂಡೆ ಅವರನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲಿ ಇದ್ದಂಗೆ ಕಾಣಿಸಲ್ಲ ಬೇಂದ್ರೆಯವ್ರನ್ನ ನೋಡಿದವರು. ಆದರೆ ನೀವು ಚಿತ್ರ ನೋಡಿದರೆ ಅಷ್ಟೇ, ಆದರೆ ಮುಖತಃ ನೋಡಿಲ್ಲ. ಬೇಂದ್ರೆ ಅವರು ನೋಡಿದರೆ ಹೇಗಿರ್ತಿದ್ರು ಅನ್ನೋದಕ್ಕೆ ಅವರ ಅವರಿಗೆ ಮರುಜೀವ ಕೊಟ್ಟಂತೆ ಕಾಣ್ತಾ ಇದೆ ನಮ್ಮ ದೇಶಪಾಂಡೆ ಅವರು.
ನಾವು ಕೇಳಿದ್ವಿ ಅವ್ರನ್ನ, ಅವರೇನಾದರೂ ನಿಮ್ಮ ಸಂಬಂಧ ಆಗಬೇಕಾ ಅಂತ ಕೇಳಿದ್ವಿ. ಇಲ್ಲಪ್ಪ, ಅಲ್ಲೇ ಹತ್ತಿರದ ಮನೆಯಲ್ಲಿದ್ದೆ ನಾನು, ಹೀಗಾಗಿ ಬಾಲ್ಯದಿಂದ ಅವರ ಒಡನಾಟ ನನಗಿತ್ತು ಅಂತ ಅವರು ನಮ್ಮ ನಮ್ಮ ಹತ್ರ ಪ್ರಸ್ತಾಪ ಮಾಡ್ತಾಯಿದ್ರು. ಇಲ್ಲಿ ನಮ್ಮ ಮಠದ ಇನ್ನೊಂದು ಪುಸ್ತಕ ಇದೆ, ವಿಶ್ವಬಂಧು ಮರುಳಸಿದ್ಧ ಹಾಗೂ ಆತನ ಪರಂಪರೆ ಅಂತ ಹೇಳಿ. ಇದರಲ್ಲಿ ಬೇಂದ್ರೆಯವರು ಬರೆದಂಥ ಒಂದು ಕವಿತೆ ಇಲ್ಲಿ ಪ್ರಕಟ ಮಾ ದೊಡ್ಡ ಗುರುಗಳು ಪ್ರಕಟ ಮಾಡಿದ್ದಾರೆ. ಆ ಕವಿತೆ ಯಾರನ್ನು ಕುರಿತು ಬೇಂದ್ರೆಯವರು ಬರೆದದ್ದು ಅಂದರೆ, ನಮ್ಮ ಮಠದ ಮೂಲ ಪುರುಷರಾದ ಮರುಳಸಿದ್ಧರನ್ನೇ ಕುರಿತು ಬರೆದಂಥ ಒಂದು ಕವಿತೆ ಅದು. ಮಾಯಾ ಕಿನ್ನರಿ ಅಂತ ಹೇಳಿ. ಮಾಯೆ, ಸೊಲ್ಲಾಪುರದ ಮಾಯೆಯ ಮದವನ್ನು ಮುರಿದವರು ಯಾರು? ಮರುಳಸಿದ್ಧರು. ಸೊ ಅದನ್ನು ಕುರಿತು ಇಲ್ಲಿ ಬೇಂದ್ರೆಯವರು ಬರೆದಿರ್ತಕ್ಕಂಥ ಕವಿತೆ. ಅದು ಒಂದೇ ಒಂದು ಕವಿತೆಯನ್ನು ನಾವು ಆರಂಭದ ಒಂದೆರಡು ಸಾಲುಗಳನ್ನು ನಿಮಗೆ ಓದಿ ಹೇಳಿಬಿಡ್ತೀವಿ. ಮರುಳು ಮಾಡಕ್ಕೆ ಹೋ ಮಾಡಾಕ ಹೋಗಿ, ಮರುಳು ಮಾಡಾಕ ಹೋಗಿ, ಪ್ರಾಯಶಃ ಇದು ಗೊತ್ತಿದ್ದಿದ್ರೆ ದೇಶಪಾಂಡೆ ಅವರು ಇದನ್ನು ಉಚ್ಚ ಇದನ್ನು ಇಲ್ಲಿ ಪ್ರಸ ಪ್ರಸ್ತಾಪ ಮಾಡ್ತಿದ್ರು ಅಂತ ಕಾಣಿಸುತ್ತೆ. ಮರುಳು ಮಾಡಕ ಹೋಗಿ ಮಾಡಾಕ ಹೋಗಿ ಮರುಳ ಸಿದ್ಧನ ನಾರಿ ಮರುಳೆ ಆಗಾಳ ಜಂಗಮಯ್ಯಾಗ, ಕಿನ್ನರಿ ಆಗ್ಯಾಳ ಕೈಯಾಗ, ನುಡಿದಾಳ ಬಂದಾಗ ಮೈಯಾಂಗ, ಆಡು ತಾಡು ತಲ್ಲಂದು ಸಿಂಗಾರ ಸುಳ್ಳಿ ಹಾಂಗ, ಹಾಡಿಲೇ ಕಿವಿಗಲ್ಲ ಕಡಿದೇನ, ಹಾದಿ ತಪ್ಪಿಸಿಕೊಂಡ ಗುಂಗಿಯ ಹುಳದಾಂಗ, ಗುಣುಗುಣು ಗೊಣಗುಟ್ಟಿ ನುಡಿದೇನ, ತನ್ನೊಡೆಯನ ಕೂಡ ಚಿನ್ನಾಟ ನಡೆಸಿದ ಕುನ್ನಿ ಗುಯ್ಗುಣುವಾಟ ಹಿಡಿದೇನ ಅಂತ. ಹೀಗೆ ಸುಮಾರು ಒಂದು ಎಂಟತ್ತು ಪದ್ಯಗಳ ಇದು ಪ್ಯಾರ ಇರ್ತಕ್ಕಂಥ ಒಂದು ಕವಿತೆ, ಮಾಯಾ ಕಿನ್ನರಿ ಅನ್ನೋ ಕವಿತೆಯನ್ನು ದ ರಾ ಬೇಂದ್ರೆಯವರು ಸಹ ಇದರಲ್ಲಿ ನಮ್ಮ ಮಠದ ಮೂಲ ಪುರುಷರಾದ ಮರುಳಸಿದ್ಧರನ್ನು ಮತ್ತು ಹೇಗೆ ಆಕೆ ಮಾಯೆಯನ್ನು ಮದವನ್ನು ಮುರಿದ್ರು ಅನ್ನೋದನ್ನು ಇಲ್ಲಿ ಸ್ಮರಿಸಿ ಅವರು ಮಾಯಾ ಕಿನ್ನರಿ ಹೆಸರಿನಲ್ಲಿ ಈ ಕವಿತೆಯನ್ನು ರಚನೆ ಮಾಡಿದ್ದಾರೆ. ಭಾಳ ಸಂತೋಷ ಇವತ್ತು ನಮ್ಮೆಲ್ಲ ಈ ಥರದ ಗೋಷ್ಠಿಗಳು ನಮಗನ್ಸುತ್ತೆ ರಾಜ್ಯ ಮಟ್ಟದ ಸಮ್ಮೇಳನಗಿಂತಲೂ ಈ ರೀತಿ ನಡೆಯುವ ಗೋಷ್ಠಿಗಳು ಭಾಳ ಅಪರೂಪ ಅಂತ ನಮಗನ್ಸುತ್ತೆ. ಅಲ್ಲಿ ದೊಡ್ಡ ದೊಡ್ಡ ಗೋಷ್ಠಿ ಇದರಲ್ಲಿ ಸಮ್ಮೇಳನಗಳಲ್ಲಿ ಎಲ್ಲರ ಗಮನ ಊಟದ ಕಡೆ ಇರುತ್ತೆ. ಊಟ ಹೇಗಿದೆ, ಸಮ್ಮೇಳನದ ಯಶಸ್ವಿ, ಅಲ್ಲಿ ಅಲ್ಲಿ ಪುಷ್ಕಳವಾದಂಥ ಏನು ಊಟ ಏನಿರುತ್ತಲ್ಲ ಅದ್ರ ಕಡೆ ಗಮನ ಇರುತ್ತೆ. ಆದರೆ ಇಲ್ಲಿ ನಿಮ್ಮೆಲ್ಲರ ಗಮನ ಊಟಕ್ಕಿಂತ ಹೆಚ್ಚಾಗಿ ಇಲ್ಲೇನು ಈ ವೇದಿಕೆ ಮೇಲೆ ಏನು ಕೇಳಿ ಬರ್ತಾವೆ ವಿಚಾರಗಳು ಅದರ ಕಡೆಗೆ ನಿಮ್ಮ ಗಮನ ಬಹಳ ಇತ್ತು. ಅದು ನಿಜವಾಗಿ ಬಹಳ ಸ್ಮರಣೀಯ.
ಮುಂದೆ ನ ಸಾಹಿತ್ಯ ಲೋಕದಲ್ಲಿ ಈ ನಮ್ಮ ಹಿರಿದಾದ ಸಾಹಿತ್ಯವನ್ನು, ವಿಚಾರಗಳನ್ನು ನೀವಿಲ್ಲಿ ಕೂತು ಆಲಿಸ್ತಾ ಇರೋದು ಕಳೆದ ಮೂರು ದಿನಗಳಿಂದಲೂ ನಿಮಗೆ ಕ್ಲಾಸ್ ಮಿಸ್ ಆಗಿದೆ ಅಂತ ನಮಗನ್ಸಲ್ಲ. ಪಾ ಕಾಲೇಜಿನಲ್ಲಿ ಪಾಠ ಇವತ್ತು ರಜಾ ಅನ್ಸ್ ಅನ್ನಿಸ್ತಾ ಇಲ್ಲ ನಿಮಗೆ. ನಿಜವಾಗಿ ಪ ತರಗತಿಯಲ್ಲಿ ಕುಳಿತು ಕೇಳಬಹುದಾದಂಥ ವಿಷಯಕ್ಕಿಂತ ಹೆಚ್ಚಿನ ಸಂಗತಿಗಳ ಸಂಗತಿಗಳನ್ನು ಕೇಳತಕ್ಕಂಥ ಅವ ಅವಕಾಶ, ಸೌಭಾಗ್ಯ ನಿಮಗೆ ಈ ಒಂದು ಗೋಷ್ಠಿಯಲ್ಲಿ, ಸಮ್ಮೇಳನದಲ್ಲಿ ಬಂದಿದೆ ಅಂತ ಭಾವಿಸ್ತೇವೆ. ಅಲ್ಲಿ ನಿಮಗೆ ತಗೊಳ್ತಾರೆ, ಏನು ಹಾಜರಾತಿ ತಗೊಳ್ತಾರೆ. ಇಲ್ಲಿ ಹಾಜರಾತಿ ಇಲ್ಲದೇ ಇದ್ದರೂ ನೀವು ಬಂದಿದ್ದೀರಲ್ಲ, ಅದೇ ನಿಜವಾದ ಸಾಹಿತ್ಯದ ಆಕರ್ಷಣೆ ಅಂತ ನಾವು ನಮಗನ್ಸುತ್ತೆ. ಇಷ್ಟು ಮಾತುಗಳನ್ನ ಹೇಳಿ ಶ್ರೀಗಳು ಭಾಳ ಚೆನ್ನಾಗಿ ತಿಳಿ ನಮ್ಮ ಅಕ್ಕ ಮಹಾದೇವಿಯ ಜೀವನ ವೃತ್ತಾಂತವನ್ನು ಚೆನ್ನಾಗಿ ಅವರು ಸೊಗಸಾಗಿ ಅವರು ಇಲ್ಲಿ ಮಂಡಿಸಿದ್ದಾರೆ. ಹಾಗೆ ಎಲ್ಲ ಸಾಹಿತಿಗಳು ಅವರವರು ಆಯ್ಕೆ ಮಾಡಿಕೊಂಡಂಥ ಮಹಾನುಭಾವರ ವ್ಯಕ್ತಿತ್ವವನ್ನು ಚೆನ್ನಾಗಿ ಚಿತ್ರಿಸಿದ್ದಾರೆ. ಇದನ್ನು ನೀವು ಕೇವಲ ಮರೆಯಲಾಗದ ಮಹಾನುಭಾವರು ಅಂದರೆ ಬರೀ ಸ್ಮರಣೆ ಮಾಡಿದರೂ ಸಾಲದು. ಬಸವಣ್ಣವ್ರದ್ದು ಒಂದು ವಚನ ಇದೆ, ಅದು ನೆನಪಿಟ್ಕೊಳ್ಳಿ. ಕೆಂಚ ಕರಿಕನ ನೆನೆದರೆ ಕರಿಕನಾಗಬಲ್ಲನೆ, ಕರಿಕ ಕೆಂಚನ ನೆನೆದರೆ ಕೆಂಚನಾಗಬಲ್ಲನೆ. ಇದು ಬಸವಣ್ಣವರ ವಚನ. ಕಪ್ಪಗಿರನು ಕೆಂಪಗಿರನ್ನು ನೆನೆಸಿದರೆ ಕೆಂಪಗಾಗ್ತಾನ ಅಂತ ಕೇಳ್ತಾರೆ ಬಸವಣ್ಣವರು. ಕಪ್ಪಗಿರನು ಕೆಂಪನೆಯ ವ್ಯಕ್ತಿಯನ್ನು ನೋಡಿದರೆ ನೆನೆಸಿದ ಮಾತ್ರ ಕೆಂಪಗಾಗಿ ಬಿಡ್ತಾನ? ಕೆಂಪಾಗಲ್ಲ, ಕಪ್ಪಾಗೇ ಇರ್ತಾನೆ. ಅವನು ನೋಡ್ಲಿಕ್ಕೆ ಕಪ್ಪಾಗಿರ್ಬೋದು, ಆದರೆ ಅವನು ಕೆಂಪಗಾಗಕ್ಕೆ ಬರುತ್ತೆ ಅಂತರಂಗದಲ್ಲಿ. ಅದನ್ನು ನೀವು ಗಮನಿಸಬೇಕು. ಕಾಯ ಕರ್ರನೆ ಕಂದಿದರೇನಯ್ಯ, ಕಾಯ ಮಿರ್ರನೆ ಮಿಂಚಿದರೇನಯ್ಯ. ಮುಂದೆ ಅಂತರಂಗ ಶುದ್ಧಿಯಾದ ಬಳಿಕ ಆ ಕಾಯವೇನಾದರೇನಯ್ಯ. ಆ ಕಾಯ ಇದ್ದಡೇನು ಎಂತಿರ್ದೊಡೇನು ಅಂತ. ಶರೀರ ಕರಗಾಗಿರ್ಬೋದು, ಆದರೆ ಆ ವ್ಯಕ್ತಿತ್ವ ಇದೆಯಲ್ಲ, ಆ ವ್ಯಕ್ತಿತ್ವ ಅದನ್ನು ರೂಪಿಸ್ಕೊಳ್ತಕ್ಕಂಥ ಹಿನ್ನೆಲೆಯಲ್ಲಿ ಇಂಥ ಗೋಷ್ಠಿಗಳು ನಿಮಗೆ ಪ್ರೇರಕ ಶಕ್ತಿ ಆಗ್ತವೆ ಅಂತ ನಾವು ಪರಿಭಾವಿಸಿ ಇವರೆಲ್ಲರಿಗೂ ಇದನ್ನು ವಿಷಯ ಮಂಡಿಸಿದಂಥ ಎಲ್ಲ ಸಾಹಿತಿಗಳಿಗೂ ಅವರನ್ನು ತುಂಬ ಹೃದಯದಿಂದ ಅಭಿನಂದಿಸಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ.